ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಪಾತ್ರದ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಸುಭಾಷ್ ಚಂದ್ರ ಬೋಸ್ರ ಸಂಪೂರ್ಣ ಕಿರು ಪರಿಚಯವನ್ನು ತಿಳಿಸ್ಕೊಟ್ಟಿದ್ದೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯವಾದಿ ಚಟುವಟಿಕೆಗಳಿಗಾಗಿ ಬೋಸ್ ಅವರನ್ನು ಸೆರೆಮನೆಗೆ ಕಳುಹಿಸಲಾಯಿತು. ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಿಡುಗಡೆಯಾದರು ಮತ್ತು I N C ಯುಯ ಪ್ರಧಾನ ಕಾರ್ಯದರ್ಶಿಯಾದರು. ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಚಟುವಟಿಕೆಗಳಿಗಾಗಿ ಬೋಸ್ ಅವರನ್ನು ಸೆರೆಮನೆಗೆ ಕಳುಹಿಸಲಾಯಿತು ಮತ್ತು ಅವರನ್ನು I N ಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಿಡುಗಡೆ ಮಾಡಿದ ಬಳಿಕ ಕಾರ್ಯದರ್ಶಿಯಾಗಿ ನೇಮಕಗೊಂಡರು. ಜವಾಹರ್ಲಾಲ್ ನೆಹರು ಅವರೊಂದಿಗೆ ಕೆಲಸ ಮಾಡಿದರು. ಇಬ್ಬರು ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾಗಿ ಜನಪ್ರಿಯತೆಯನ್ನು ಗಳಿಸಿದರು. ಇವರು ಜವಾಹರ್ಲಾಲ್ ನೆಹರು ಅವರಿಗೂ ಅವರೊಟ್ಟಿಗೂ ಸಹ ಕೆಲಸವನ್ನು ನಿರ್ವಹಿಸಿದರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾಗಿ ಜನಪ್ರಿಯತೆಯನ್ನು ಸಹ ಗಳಿಸಿಕೊಂಡಿದ್ದರು. ಗಾಂಧಿಯವರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರು ಮತ್ತು ಅವರು ಸ್ವಾತಂತ್ರ್ಯಕ್ಕಾಗಿ ಅಹಿಂಸೆಯ ಸಾಧನವಾಗಿ ಉತ್ಸುಕರಾಗಿರಲಿಲ್ಲ. ಅಂದರೆ ಸುಭಾಷ್ ಚಂದ್ರ ಬೋಸ್ ಮತ್ತು ಗಾಂಧೀಜಿ ನಡುವೆ ಮೊದಲಿಂದಲೂ ಸಹ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ದವು. ಗಾಂಧೀಜಿಯವರ ಅಹಿಂಸೆಯ ತತ್ವ ಇವರಿಗೆ ಅಷ್ಟೊಂದು ಉತ್ಸುಕವಾಗಿರಲಿಲ್ಲ. ಹೀಗಾಗಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಕಂಡುಬಂದವು. ಬೋಸ್ ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪಕ್ಷದ ಅಧ್ಯಕ್ಷರಾಗಿ ನಿಂತು ಆಯ್ಕೆಯಾದರು. ಆದರೆ ಗಾಂಧಿಯವರೊಂದಿಗಿನ ಭಿನ್ನಾಭಿಪ್ರಾಯದಿಂದಾಗಿ ರಾಜೀನಾಮೆ ನೀಡಬೇಕಾಯಿತು. ಮತ್ತು ಬೋಸ್ ಪಕ್ಷದ ಅಧ್ಯಕ್ಷರಾಗಿಯೂ ಸಹ ನೇಮಕಗೊಂಡರು. ಆದರೆ ಗಾಂಧೀಜಿಯವರೊಂದಿಗೆ ಭಿನ್ನಾಭಿಪ್ರಾಯ ರಾಜೀನಾಮೆಗೂ ಸಹ ಕಾರಣವಾಯಿತು. ಬೋಸ್ ಅವರ ಸಿದ್ಧಾಂತವು ಸಮಾಜವಾದ ಮತ್ತು ಎಡಪಂಥೀಯ ನಿರಂಕುಶವಾದದ ಕಡೆಗೆ ವಾಲಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸಿನೊಳಗೆ ಒಂದು ಬಣವಾಗಿ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ಸಹ ರಚಿಸಿದರು. ಅಂದರೆ ಬೋಸ್ ಅವರ ಸಿದ್ಧಾಂತ ಸಮಾಜದ ಎಡಪಂಥೀಯ ಮತ್ತು ಬಲಪಂಥೀಯ ನಿರಂಕುಶವಾದದ ಕಡೆಗೆ ವಾಲಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸಿನೊಳಗೆ ಎರಡು ಬಣಗಳು ಉದ್ಭವವಾಯಿತು. ಒಂದು ಗಾಂಧೀಜಿ ಪರವಾಗಾದರೆ ಮತ್ತೊಂದು ಸುಭಾಷ್ ಚಂದ್ರ ಬೋಸ್ರ All India forward forward bloc ಸಹ ರಚಿಸಿದರು. ಇನ್ನು ಎರಡನೇ ಮಹಾಯುದ್ಧದ ಪ್ರಾರಂಭದಲ್ಲಿ ಬೋಸ್ ಅವರು ಭಾರತೀಯರನ್ನು ಯುದ್ಧಕ್ಕೆ ಎಳೆಯುವ ಮೊದಲು ಸಮಾಲೋಚನೆ ಮಾಡದ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದರು. ಕಲ್ಕತ್ತಾದ ಕಪ್ಪು ಕುಳಿಯನ್ನು ಸ್ಮರಿಸುವ ಸ್ಮಾರಕವನ್ನು ತೆಗೆದುಹಾಕಲು ಕಲ್ಕತ್ತಾದಲ್ಲಿ ಪ್ರತಿಭಟನೆಯನ್ನು ಆಯೋಜಿಸಿದಾಗ ಅವರನ್ನು ಬಂಧಿಸಲಾಯಿತು. ಇನ್ನು ಎರಡನೇ ಮಹಾಯುದ್ಧ ಪ್ರಾರಂಭದ ಪ್ರಾರಂಭದ ಸಂದರ್ಭದಲ್ಲಿ ಭಾರತೀಯರನ್ನು ಯುದ್ಧಕ್ಕೆ ಬ್ರಿಟಿಷರು ಸೇರಿಸಿಕೊಳ್ಳುವ ಮೊದಲು ಸಮಾಲೋಚನೆ ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಸರ್ಕಾರದ ವಿರುದ್ಧ ಬೋಸ್ರವರು ಹೋರಾಟ ಮಾಡಿದ್ರು. ಇನ್ನು ಕಲ್ಕತ್ತಾದ ಕಪ್ಪು ಕುಳಿ ಸ್ಮರಿಸುವ ಸ್ಮಾರಕವನ್ನು ತೆಗೆದುಹಾಕಲು ಸಹ ಪ್ರತಿಭಟನೆಗಳನ್ನು ಆಯೋಜನೆ ಮಾಡಿದ್ರು. ಹೀಗಾಗಿ ಅವರನ್ನು ಮತ್ತೆ ಬಂದಿ ಬಂದಿ ಮಾಡಿದ್ರು. ಇನ್ನು ಕೆಲವು ದಿನಗಳ ನಂತರ ಅವರನ್ನು ಬಿಡುಗಡೆಗೊಳಿಸಲಾಯಿತು. ಆದರೆ ಕಣ್ಗಾವಲಿರಿಸಲಾಗಿತ್ತು. ನಂತರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಆಫ್ಘಾನಿಸ್ತಾನ ಮತ್ತು ಸೋವಿಯತ್ ಒಕ್ಕೂಟದ ಮೂಲಕ ಜರ್ಮನಿಗೆ ಪಲಾಯನ ಮಾಡಿದರು. ಭಾರತೀಯ ವಿದ್ಯಾರ್ಥಿಗಳು ಮತ್ತು ಯುರೋಪಿಯನ್ ರಾಜಕೀಯ ನಾಯಕರನ್ನು ಭೇಟಿ ಮಾಡಿದರು.
ಇನ್ನು ಅವರನ್ನು ಬಂದಿ ಬಂದಿ ಮಾಡಿದ ನಂತರ ಅವರನ್ನು ಬಿಡುಗಡೆ ಸಹಗೊಳಿಸಲಾಯಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಆಫ್ಘಾನಿಸ್ತಾನ ಮತ್ತು ಸೋವಿಯತ್ ಒಕ್ಕೂಟದ ಮೂಲಕ ಜರ್ಮನಿಗೆ ಪಲಾಯನವನ್ನು ಮಾಡಿದ್ರು ಮತ್ತು ಯುರೋಪಿಯನ್ ರಾಜಕೀಯ ನಾಯಕರನ್ನು ಭೇಟಿ ಮಾಡೋದು ಅವರ ಉದ್ದೇಶವಾಗಿತ್ತು. ಜರ್ಮನಿಯಲ್ಲಿ ನಾಜಿ ನಾಯಕರನ್ನು ಭೇಟಿಯಾದರು ಮತ್ತು ಸ್ವತಂತ್ರ ಪಡೆಯಲು ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ ನಡೆಸಲು ಆಶಿಸಿದರು. ಇನ್ನು ಜರ್ಮನಿಯಲ್ಲಿ ನಾಜಿ ನಾಯಕರನ್ನು ಭೇಟಿಯಾದರು ಹಾಗೂ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಪಡೆಗಳನ್ನು ರಚಿಸೋದಕ್ಕೆ ಯೋಚನೆ ನಡೆಸಿದ್ರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಆಜಾದ್ ಹಿಂದ್ಗೆ ಉತ್ಸಾಹಭರಿತ ಜರ್ಮನ್ ಬೆಂಬಲದಿಂದ ಭ್ರಮ ನಿರಸನಗೊಂಡ ಜರ್ಮನಿ ತೊರೆದು ಜಪಾನ್ಗೆ ತೆರ ತೆರಳಿದರು. ಇನ್ನು ಆಜಾದ್ ಹಿಂದ್ ಉತ್ಸಾಹಭರಿತರಾದ ಜರ್ಮನ್ ಬೆಂಬಲದಿಂದ ಭ್ರಮ ನಿರಸನಗೊಂಡು ಜರ್ಮನಿಯಿಂದ ಮತ್ತು ಜಪಾನ್ಗೆ ತೆರಳಿದರು. ಜಪಾನ್ಗೆ ಬೋಸ್ ಆಗಮನವು ಜಪಾನಿ ಸಹಾಯದಿಂದ ಈ ಹಿಂದೆ ರಚಿಸಲ್ಪಟ್ಟಿದ್ದ ಭಾರತೀಯ ರಾಷ್ಟ್ರೀಯ ಸೈನ್ಯವನ್ನು ಪುನರುಜ್ಜೀವನಗೊಳಿಸಲಾಯಿತು. ಯಾವಾಗ ಜಪಾನ್ಗೆ ಬೋಸ್ರವರ ಆಗಮನ ಆಗುತ್ತೆ, ಆಗ ಭಾರತೀಯ ರಾಷ್ಟ್ರೀಯ ಸೈನ್ಯವನ್ನು ಪುನರುಜ್ಜೀವನಗೊಳಿಸಲಾಗುತ್ತೆ. ಆಜಾದ್ ಹಿಂದ್ ಪ್ರಧಾನ ಕಚೇರಿ ಸಿಂಗಾಪುರದಲ್ಲಿತ್ತು ಮತ್ತು I N A ಅದರ ಮಿಲಿಟರಿ ಆಗಿತ್ತು. ಆಜಾದ್ ಹಿಂದ್ನ ಪ್ರಧಾನ ಕಚೇರಿ ಸಿಂಗಾಪುರದಲ್ಲಿದೆ ಮತ್ತು ಅದರ I N A military ಆಗಿತ್ತು. ಬೋಸ್ರವರು ತಮ್ಮ ಉರಿಯುವ ಭಾಷಣಗಳಿಂದ ಸೈನಿಕರನ್ನು ಪ್ರೇರೇಪಿಸುತ್ತಿದ್ದರು. ನನಗೆ ರಕ್ತವನ್ನು ಕೊಡಿ ಮತ್ತು ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂಬ ಕರಘೋಷಣೆಯ ಮೂಲಕ ಅವರು ಸೈನಿಕರನ್ನು ಪ್ರೇರೇಪಿಸ್ ಪ್ರೇರೇಪಿಸುತ್ತಿದ್ದರು. I N A ಈಶಾನ್ಯ ಭಾರತದ ಆಕ್ರಮಣ ಆಕ್ರಮಣದಲ್ಲಿ ಜಪಾನಿ ಸೈನ್ಯವನ್ನು ಬೆಂಬಲಿಸಿತು ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳ ನಿಯಂತ್ರಣವನ್ನು ಸಹ ತೆಗೆದುಕೊಂಡಿತು. ಆದಾಗ್ಯೂ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಕೊಹಿಮಾ ಮತ್ತು ಇಂಫಾಲ್ ಕದನಗಳ ನಂತರ ಅವರು ಬ್ರಿಟಿಷ್ ಪಡೆಗಳಿಂದ ಹಿಮ್ಮೆಟ್ಟಬೇಕಾಯಿತು. ಜಪಾನಿ ಸೈನ್ಯ ಮತ್ತು ಆಜಾದ್ ಹಿಂದ್ ಫೌಜ್ ಒಕ್ಕೂಟ ಅಂಡಮಾನ್ ನಿಕೋಬಾರ್ ದ್ವೀಪಗಳನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡಿತ್ತು. ಆದಾಗ್ಯೂ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ ನಲವತ್ನಾಲ್ಕರಲ್ಲಿ ಕೊಹಿಮಾ ಮತ್ತು ಇಂಫಾಲ್ ಕದನಗಳ ನಂತರ ಬ್ರಿಟಿಷ್ ಪಡೆಗಳಿಂದ ಹಿಮ್ಮೆಟ್ಟಬೇಕಾಯಿತು ಎರಡೂ ಸೈನ್ಯ. ಇನ್ನು ಇವರ ನಿಧನದ ಬಗ್ಗೆ ನೋಡೋದಾದರೆ, ಆಗಸ್ಟ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೈದರಂದು ತೈವಾನ್ನಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ಬೋಸ್ರು ಮೂರನೇ ಹಂತದ ಸುಟ್ಟ ಗಾಯಗಳಿಂದ ನಿಧನರಾದರು. ಆದಾಗ್ಯೂ ಭಾರತದಲ್ಲಿ ಅನೇಕರು ಅವರು ಸತ್ತಿದ್ದಾರೆ ಎಂದು ನಂಬಲು ನಿರಾಕರಿಸುತ್ತಿದ್ದರು. ಅಂದು ಏನಾಯಿತು ಎಂಬುದನ್ನು ಪತ್ತೆ ಹಚ್ಚಲು ಫಿಗ್ಗೆಸ್ ವರದಿ ಮತ್ತು ಶಾ ನವಾಜ್ ವರ ಶಾ ನವಾಜ್ ಸಮಿತಿ ವಿಚಾರಣಾ ಪ್ರಯುಕ್ತ ರಚಿಸಲಾಯಿತು. ಆದರೆ ಮುಖರ್ಜಿ ಆದರೆ ಮುಖರ್ಜಿ ಆಯೋಗ ಕ್ರಿಸ್ತಶಕ ಎರಡು ಸಾವಿರದ ಐದು ಬೋಸ್ ಅವರ ಸಾವನ್ನು ಸಾಬೀತುಪಡಿಸಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಆದರೆ ಈ ವರದಿಯನ್ನು ಸರ್ಕಾರ ತಿರಸ್ಕರಿಸಿದೆ. ಅವರು ವಿಮಾನದಲ್ಲಿ ತೆರಳುತ್ತಿದ್ದಾಗ ಅಪಘಾತಕ್ಕೀಡಾದರು ಎಂದು, ತೈವಾನ್ನಲ್ಲಿ ಮೂರನೇ ಹಂತದ ಸುಟ್ಟಗಾಯ ನಿಧನರಾದರು ಎಂದು ಹೇಳಲಾಯಿತು. ಆದರೆ ಆ ವರದಿ ಸುಳ್ಳು ಎಂದು ಅನೇಕ ಭಾರತೀಯರು ತಿರಸ್ಕರಿಸಿದರು. ಆ ಕಾರಣ ವಿಚಾರಣಾ ಸಮಿತಿಯನ್ನು ರಚಿಸಲಾಯಿತು. ಆ ವಿಚಾರಣಾ ಸಮಿತಿ ಬೋಸ್ ಅವರು ಸಾವನ್ನು ಸಾಬೀತುಪಡಿಸಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಆದರೆ ಭಾರತ ಸರ್ಕಾರ ಆ ವರದಿಯನ್ನು ಎರಡು ಸಾವಿರದ ಐದರಲ್ಲಿ ತಿರಸ್ಕಾರ ಮಾಡಿದೆ. ಇದಿಷ್ಟು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಪಾತ್ರ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.